ಚೀನಾ ಕೃಷಿ ಭಯೋತ್ಪಾದನೆ ವಿರುದ್ಧ ಕಠಿಣ ಹೋರಾಟಕ್ಕೆ ಕೈಹಾಕಿದ್ರು, ಆಂತರಿಕ ದ್ರೋಹಿಗಳ ಹುಡುಕಾಟ ಆರಂಭ. ಬೆಂಗಳೂರು, ಜೂನ್ ಐದು. ಚೀನಾ ಇದೀಗ ಕೃಷಿ ಭಯೋತ್ಪಾದನೆಯ ಭಯಾನಕ ನೆರಳನ್ನು ಸರಿಪಡಿಸಲು ನಿಂತಿದೆ. ಆಹಾರ ಭದ್ರತೆ ಮತ್ತು ಕೃಷಿ ಮೂಲಸೌಕರ್ಯದ ಮೇಲಿನ ದಾಳಿ, ತರಬೇತಿ ಪಡೆದ ಕಳ್ಳಸಂಚುಗಳನ್ನು ಪತ್ತೆಹಚ್ಚಲು ಚೀನಾ ಸರ್ಕಾರ ಕ್ರಮ ಕೈಗೊಂಡಿದೆ. ದೇಶದೊಳಗಿನ ದ್ರೋಹಿಗಳನ್ನು ಗುರುತಿಸಿ ಅವರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ. ಕಳೆದ ಕೆಲ ತಿಂಗಳುಗಳಲ್ಲಿ ಚೀನಾದ ಕೃಷಿ ತಂತ್ರಜ್ಞಾನ ಕೇಂದ್ರಗಳು, ಬೀಜ ಸಂಗ್ರಹಣಾ ಘಟಕಗಳು ಮತ್ತು ಸಂಶೋಧನಾ ಸಂಸ್ಥೆಗಳ ಮೇಲೆ ಅನುಮಾನಾಸ್ಪದ ದಾಳಿಗಳು ನಡೆದಿದ್ದು, ಇದು ಆಂತರಿಕ ಭಯೋತ್ಪಾದನೆಯ ಶಂಕೆಗೂ ಕಾರಣವಾಯಿತು. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಆಂತರಿಕ ಕೃಷಿ ಭದ್ರತಾ ತುರ್ತು ಯೋಜನೆಯನ್ನು ಜಾರಿಗೆ ತಂದಿದೆ. ಆರ್ಥಿಕ ಭದ್ರತೆಗೂ ಪೆಟ್ಟು. ಕೃಷಿಯು ಚೀನಾದ ಆರ್ಥಿಕ ಸ್ಥಿರತೆಗೆ ನೇರವಾಗಿ ಸಂಬಂಧಿಸಿದ್ದು, ಇದರ ಮೇಲೆ ನಡೆಯುತ್ತಿರುವ ಶತ್ರು ದೇಶಗಳಿಂದ ನಡೆಸಲ್ಪಡುತ್ತಿರುವ ಭಗ್ನ ಯೋಜನೆಗಳನ್ನು ತಡೆಗಟ್ಟುವುದು ಅನಿವಾರ್ಯವಾಗಿದೆ ಎಂಬ ತೀರ್ಮಾನಕ್ಕೆ ಸರ್ಕಾರ ಬಂದಿದೆ. ನಿಖರ ಗುಪ್ತಚರ ಮಾಹಿತಿ ಆಧರಿಸಿ ಹಲವಾರು ಜಿಲ್ಲೆಗಳಲ್ಲಿನ ಪ್ರಮುಖ ಸಿಬ್ಬಂದಿಯ ಮೇಲೆ ತನಿಖೆ ನಡೆಯುತ್ತಿದೆ. ದ್ರೋಹಿಗಳ ಬಂಧನ. ಇದೀಗಾಗಲೇ ಕೆಲವು ಶಂಕಿತ ಅಧಿಕಾರಿಗಳು ಮತ್ತು ಖಾಸಗಿ ಕಂಪನಿಗಳ ನೌಕರರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಇವರು ಮಾಹಿತಿ ಚೌರ್ಯ, ಹಾನಿಕಾರಕ ರಾಸಾಯನಿಕ ದಾಳಿಗಳಿಗೆ ಕೈಜೋಡಿಸಿದ ಶಂಕೆಯಿದೆ. ಅವರ ಸಂಪರ್ಕಗಳು ಹೊರದೇಶದ ಕೆಲವು ಸಂಘಟನೆಗಳೊಂದಿಗೆ ಇರಬಹುದೆಂಬ ಗಂಭೀರ ಶಂಕೆ ವ್ಯಕ್ತವಾಗಿದೆ. ನಿರೀಕ್ಷೆಗಳ ಬಗ್ಗೆ. ಚೀನಾದ ಈ ಕ್ರಮವು ಇತರ ಅಭಿವೃದ್ಧಿ ಉದ್ದೇಶಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಆದರೆ ಆಂತರಿಕ ಭದ್ರತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಸರ್ಕಾರದ ಈ ಹೋರಾಟವು ಅಗತ್ಯವೂ ಅಲ್ಲದೆ ಶ್ಲಾಘನೀಯವೂ ಹೌದು ಎನ್ನುವುದು ವಿಶ್ಲೇಷಕರ ಅಭಿಪ್ರಾಯ. ಸಮಾಪನದಲ್ಲಿ ಕೃಷಿ ಭಾರತದಂತೆಯೇ ಚೀನಾಕ್ಕೂ ಜೀವನಾಡಿಯಾಗಿದೆ. ಅದಕ್ಕೆ ಕೀಳಾದ ಅಟ್ಟಹಾಸವನ್ನು ಬೇರೂರುವ ಮೊದಲು ನಿಗ್ರಹಿಸಲು ಚೀನಾ ಸರ್ಕಾರ ತೆಗೆದುಕೊಂಡಿರುವ ಈ ಕ್ರಮವು ವಿಶ್ವದೆಲ್ಲೆಡೆಗೆ ಎಚ್ಚರಿಕೆಗೆ ಕಾರಣವಾಗಿದೆ.